ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ನಮಃ ಗುರುವೇ ನಮಃ ಎನ್ನುತ್ತ ಮೊದಲಿಗೆ ಒಂದು
ಹೌದು. ಹೌದು. ಎನ್ನುತ್ತಾ ಹೌದು
ಚರಚರಾತ್ಮಕವಾದ ಪ್ರಪಂಚವನ್ನ ಸೃಷ್ಟಿ ಮಾಡುವಂತ
ಹಾ
ಎಲ್ಲರ ಆತ್ಮ ಜ್ಯೋತಿಯಾಗಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮಾತ್ಮನ ಪಾದರೊಂದಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತ
ಅವ್ರು ಯಾರಿಪ್ಪ? ಸಮರ್ಪಿಸುತ್ತಾ ಏನಾಯ್ತ್ರಿ ಸರ?
ಅದೇ ರೀತಿಯಾಗಿ ಈ ಜಗತ್ತಿನ ಸೃಷ್ಟಿಗೆ ಕಾರಣನಾಗಿ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಮಾಡಿಬಿಟ್ಟಿರ್ತಕ್ಕಂಥ ನನ್ನಪ್ಪ ಸೃಷ್ಟಿಕರ್ತ ಬ್ರಹ್ಮದೇವನ ಪಾದಕ್ಕಾದ್ರೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸಿ ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ನೀರ ಹಾಕಿ ಸಾಕಿ ಸಲುವಿ ಸಂರಕ್ಷಣೆ ಮಾಡುವಂತ ನನ್ನಪ್ಪ ವಿಷ್ಣುದೇವನ ಪಾದಕ್ಕಾದ್ರೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಇರ್ತಕ್ಕಂಥ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಅಂತ ಮುಗಿದ ಬಂದ ಮೇಲೆ ಸಂಹಾರವನ್ನ ಮಾಡುವಂತ ನನ್ನಪ್ಪ ರುದ್ರದೇವನ ಪಾದಕ್ಕಾದ್ರೂ ಕೂಡ ಹಣಿ ಹಚ್ಚಿ ನಮಸ್ಕಾರಗಳನ್ನು ಹೇಳುತ್ತಾ ಅದೇ ರೀತಿಯಾಗಿ ಯಾವ ನನ್ನ ಹಾಲು ಮತಕ್ಕೆ ಮೂಲ ಗುರುವಾಗಿ ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲೆ ರಾಯಬಾಗ ತಾಲೂಕಿನ ಬೆಂಡವಾಡ ಗ್ರಾಮದ ಒಂದು ಗುಡ್ಡದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದ ಪದ್ಮಗಳಲ್ಲಿ ಪರಮಟ್ಟು ಅದೇ ರೀತಿಯಾಗಿ ಹಗಲಿರುಳೆನ್ನದೆ ಹನ್ನೆರಡು ವರ್ಷಗಳ ಕಾಲ ನಿತ್ಯ ತಪಸ್ಸನ್ನು ಗೈದು ಶಿವಪಾರ್ವತಿಯರನ್ನು ದರೆಗಳಿಸಿಕೊಂಡು ಶಿವನ ಸಿದ್ಧಾಟಿಕೆ ಸತ್ಯದ ನುಡಿಗಳನ್ನು ಬೇಡಿಕೊಂಡಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೂಡಾಗೇರಿ ಗುಡ್ಡದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಗುರು ವೀರಲಿಂಗೇಶ್ವರನ ಪಾದ ಪದ್ಮಗಳಲ್ಲಿ ಪ್ರಮಟ್ಟು ಅದೇ ರೀತಿಯಾಗಿ ಯಾವ ನನ್ನ ಹಾಡಿಕೆಯ ಮ್ಯಾಳಿಗೆ ವರವಾಗಿರ್ತಕ್ಕಂಥ ರಾಯಬಾಗ ತಾಲೂಕಿನ ನಿಪನಾಳ ಗ್ರಾಮದ ಗ್ರಾಮ ದೇವನಾಗಿರ್ತಕ್ಕಂಥ ನನ್ನಪ್ಪ ಗುರು ಸೋಮಲಿಂಗೇಶ್ವರನ ಪಾದ ಪದ್ಮಗಳಲ್ಲಿ ಪ್ರಮಟ್ಟು ಅದೇ ರೀತಿಯಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣೀಯಭೂತರಾಗಿರ್ತಕ್ಕಂಥ ಯಾವ
ಹಾ ಅವ್ರು ಯಾರಿಪ್ಪ? ಹಾ ಅರ್ಪಿಸಿ ಹಾ ಹೌದು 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 ಹಾ ಹೇಳುತ್ತಾ ಹೌದು ಹಾ ಹೇಳುತ್ತಾ ಏನಾಯ್ತ್ರಿ ಸರ್? ಅವ್ರು ಯಾರಿಪ್ಪ? ಹೌದು ಹಾ ಹೌದು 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 ಹಾ ಹಾ ಹೌದು ಹಾ ಹಾ ಹೌದು ಅಪ್ಪ ಹೌದು ಹೌದು ಹಾ ಅವ್ರು ಯಾರಿಪ್ಪ? ಅವ್ರು ಯಾರಿಪ್ಪ? ಹೌದು ಹಾ ಹೌದು ಹಾ
ಬೆಳಗಾವ ಜಿಲ್ಲೆ ರಾಯಬಾಗ ತಾಲೂಕಿನ ಮುಗುಳುಕೋಡ ಗ್ರಾಮದ ಒಂದು ತೋಟದಲ್ಲಿ ಹಾಸನಾಗಿರ್ತಕ್ಕಂಥ
ಹಾ ಹೌದು ಹಾ ಹಾ
ತಲಬಾವಿ ತಲಬಾವಿ ಗ್ರಾಮದ ಒಂದು ತೋಟದಲ್ಲಿ ಹಾಸನಾಗಿರ್ತಕ್ಕಂಥ ತಾಯಿ ಕರೆಮ್ಮದೇವಿಯ ಪಾದ ಪದ್ಮಕ್ಕಾದ್ರೂ ಕೂಡ ಏಳು ಮಕ್ಕಳ ತಾಯಿಯಾಗಿರ್ತಕ್ಕಂಥ ನನ್ನ ತಾಯಿಯ ಪಾದಕ್ಕ ನನ್ನ ಸಂಘದ ಪರವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸಿ ಅದೇ ರೀತಿಯಾಗಿ ಇವತ್ತಿನ ದಿವಸ ಪಲ್ವಾಯಿ ಗ್ರಾಮದ ಗುರು ಹಿರಿಯರು ಕೂಡಿಕೊಂಡು ಬರೀ ತಾಯಿ ಜಾತ್ರೆ ಅಷ್ಟೇ ಆಗಬಾರದು, ಜಾತ್ರೆ ಒಳಗೆ ಜಾಗರಣೆ ಆಗ್ಲಿಕ್ಕೆ ತಿಳ್ಕೊಂಡು ಎರಡು ಸುಪ್ರಸಿದ್ಧ ಡೊಳ್ಳಿನ ಕಲಾ ಸಂಘಗಳನ್ನ ಬರಮಾಡಿಕೊಂಡಾರ.
ಹಾ ಫಲವಾಯಿರಿ ಹಾ ಏಳ ಮಕ್ಕಳ ತಾಯಿರಿ. ಹಾ ಹೌದು ಹೌದು ಹಾ ಹೌದು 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 ಕರೆಸ್ಯಾರ್ರಿ ಅಪ್ಪ.
ಎರಡೂ ಡೊಳ್ಳಿನ ಮ್ಯಾಳಗಳಪ್ಪ ಅಂತಂದ್ರ ಇವು ದೈವದ ಎರಡು ಮಕ್ಕಳಿದ್ದಂಗ.
ಹಾ ಹೌದು
ದೈವೇ ನಮಗ ದೇವರ, ದೈವ ನಮಗ ತಂದೆ ತಾಯಿ ಇದ್ದಂಗ.
ಹಾ ಹಾ
ಅದಕ್ಕ ಮಹಾತ್ಮರೊಂದು ಮಾತು ಹಿಂಗ ಹೇಳ್ಯಾರು, ನಡೆಯುವ ಮನುಷ್ಯ ಎಡವುದು ಸಹಜ, ನಡೆಯುವ ಮನುಷ್ಯ ಎಡವುದು ಸಹಜ, ನುಡಿಯುವ ನಾಲಿಗೆ ತೊದಲುವುದು ಸಹಜ ಅಂತ ಹೇಳಿರು.
ಹೆಂಗ ಹೇಳ್ತಾರಿ ಸರ? ಹಾ. ಹೌದು ಹೌದು.
ಇದಕ್ಕೆ ಎರಡೂ ಕಲಾ ಸಂಘದಲ್ಲಿ ಹಾಡ್ತಕ್ಕಂಥ ಹಾಡಿನಲ್ಲಾಗ್ಲಿ, ಬಾರಿಸ್ತಕ್ಕಂಥ ವಾದ್ಯದಲ್ಲಾಗ್ಲಿ, ಮಾತನಾಡ್ತಕ್ಕಂಥ ಮಾತಿನಲ್ಲಾಗ್ಲಿ ಲೋಪದೋಷಗಳಾಗುವುದು ಸಹಜ ಐತಿ.
ಹಾ. ಹೌದು ಹೌದು. ಹೌದು ಅಪ್ಪ.
ತಪ್ಪನ್ನುವಂಥದನ್ನೆಲ್ಲ ಬದಿಗೊತ್ತಿ ಒಪ್ಪನ್ನುವಂಥದನ್ನಷ್ಟೇ ಇವತ್ತ ಹೊತ್ತು ಮುಣಗುತನ ಸ್ವೀಕಾರ ಮಾಡ್ರಿ ಅಂತೇಳಿ ಎಲ್ಲ ನನ್ನ ಗುರು ಹಿರಿಯರಲ್ಲಿ, ಅಕ್ಕ ತಂಗಿಯರಲ್ಲಿ, ಅಣ್ಣ ತಮ್ಮಂದರಲ್ಲಿ, ಎಲ್ಲ ನನ್ನ ಕಲಾ ಪ್ರೇಮ ಬಂಧು ಬಾಂಧವರಿಗೆಲ್ಲರಿಗೂ ಕೂಡ ಒಂದು ಸಾರಿ ಕೈ ಜೋಡಿಸಿ ಬೇಡಿಕೊಂಡ ವಿಷಯ ಕಡೆ ಬರೋಣ ತಮ್ಮ.
ಹೌದು. ಹಾ. ಬೇಡಿಕೊಂಡು ಬಾರಿ ಸರ.
ಯಾಕಂತಂದ್ರೆ ಸಮಯ ಬಾಳಾಗ್ಯದ.
ಹಾ ಹಾ.
ಈಗಾಗಲೇ ಸರಿಜೋಡಿ ಕಲಾವಂತರು ಬಹಳಷ್ಟು ಮಾರ್ಮಿಕವಾಗಿ ವಿಷಯಗಳನ್ನು ಹಾಡಿ ವಿಷಯಗಳನ್ನು ಚರ್ಚೆ ಮಾಡಿ ಬಹಳ ಚಂದ ಹೇಳ್ಯಾರ ಅವರು.
ಹೌದು. ಮಾತಾಡಿ ಹೋಗ್ಯಾರ ನೋಡ್ರಿಪ್ಪ. ಹೌದು.
ಕೊಡ್ತಿರ್ತಕ್ಕಂಥ ದೈವಕ್ಕೆ ಗುರುತಾಗಬೇಕು, ಹೆಣ್ಣಂದ್ರೆ ಏನ, ಗಂಡಂದ್ರೆ ಏನ, ಹೆಣ್ಣಂದ್ರೆ ಹೆಂಗ ಹೆಚ್ಚ, ಗಂಡಂದ್ರೆ ಹೆಂಗ ಹೆಚ್ಚ ಅಂತಕ್ಕಂಥ ವಿಷಯಗಳ ಮಾರ್ಮಿಕವಾಗಿ ತಿಳಿಬೇಕು ಅಂತಕ್ಕಂಥ ಮಾತನ್ನ ಸರಿಜೋಡಿ ಕಲಾವಂತರು ಹೇಳಿದ್ರು.
ಹೌದು. ಹಾ. ಹೇಳ್ಯಾರಿ ಸರ.
ಅದಕ್ಕ ನಾವು ಪ್ರಥಮ ಪಾಳ್ಯದೊಳಗೆ ಏನ್ ಹಾಡಿದ್ವಪ್ಪ ಅಂತ ಕೇಳಿದ್ರೆ,
ಏನ್ ಹಾಡಿ ಹೋಗಿದ್ದೀರಿಪ್ಪ?
ಕೃತಾಯುಗದೊಳಗೆ ಪ್ರಜಾಸೃಷ್ಟಿ ನಡೆದಿತ್ತು. ಪ್ರಜಾಸೃಷ್ಟಿ ನಡೆದಿರ್ತಕ್ಕಂಥ ಸಂದರ್ಭದೊಳಗ ವಿಘ್ನಗಳ ಬಾಧೆ ಆಗ್ತಿದ್ದು.
ಹೌದು. ಹಾ.
ಆ ಅಂತ ಒಂದು ಕಂಟಕವನ್ನ ಓಡಿಸಲಾಕ ನನ್ನಪ್ಪ ಬ್ರಹ್ಮದೇವರ ಈಶ್ವರನನ್ನ ಒಲಿಸಿಕೊಂಡು ಅವನಿಂದ ಗಣಪತಿಯನ್ನ ಸೃಷ್ಟಿ ಮಾಡ್ಯಾರ.
ಹೌದು.
ಅವನಿಂದ ಗಣಪತಿ ಒಬ್ಬ ಹುಟ್ಟಿ ಬಂದಾನ, ಅವನನ್ನ ಪೂಜೆ ಮಾಡ್ಕೊಂಡಿದ್ದಾದ್ರ ಕಟ್ಟ ಕಷ್ಟ ಕಾರ್ಪಣ್ಯಗಳ ಬಯಲಾಗ್ತಾವ ಅಂತಕ್ಕಂಥ ಮಾತನ್ನ ಹಾಡಿದ ಕಾಲಕ್ಕೆ ಸರಿಜೋಡಿ ಕಲಾವಂತರಿಗೆ ಸಂಶಯ ಆಗ್ಯದ.
ಹೌದು. ಹಾ. ಸಂಶಯ ಕಾಣಕತ್ತೈತ್ರಿಪ್ಪ ಅವ್ರಿಗೆ.
ಏನು ಸಂಶಯ ಮಾಡ್ಕೊಂಡ್ರಪ್ಪ ಅಂತ ಕೇಳಿದ್ರ, ಕೃತಾಯುಗದಾಗ ಪ್ರಜಾಸೃಷ್ಟಿ ನಡೆದಿತ್ತು, ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು.
ಏನ್ ಮಾಡ್ಯಾರಿಪ್ಪ? ಹೌದು.
ಬ್ರಹ್ಮದೇವರ ಪ್ರಯಾಸ ಪಟ್ಟಾನ, ಈಶ್ವರನ ಒಲಿಸಿಕೊಂಡು ಈಶ್ವರನಿಂದ ಗಣಪತಿಯನ್ನ ಸೃಷ್ಟಿಸಿದರು.
ಹಾ.
ಅಲ್ಲಿ ಕೊನೆಗೆ ರು ಅಂದ್ರೆ ಬಹುವಚನ ಬಂದೈತಿ.
ಹೌದು.
ಅಲ್ಲಿ ಇಬ್ಬರ ಮೂರು ಮಂದಿ ಕೂಡಿ ಯಾಕೆ ಸೃಷ್ಟಿ ಮಾಡಕತ್ತೀರಿ?
ಹಾ.
ಗಣಪತಿಯನ್ನು ಇಬ್ಬಿಬ್ಬರ ಮೂರ್ ಮೂರು ಮಂದಿ ಹುಟ್ಟ್ಯಾನೋ ಏನೋ ಒಬ್ಬ ಹುಟ್ಟ್ಯಾನೋ ಅಂತೇಳಿ ಅವ್ರ ವಾದ ಐತಿ.
ಸಂಶಯ ಬಂದು ಕೇಳ್ಯಾರಿಪ್ಪ.
ಹೌದಿಲ್ಲ ಮಾಸ್ತರ?
ಹಾ.
ಹಂಗ ಸಂಶಯ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಸಂಶಯ ಬರೋಕ್ಕಿಂತ ಮೊದಲು ಸಾವು ಬರ್ಬೇಕಂತ್ರಿಪ್ಪ.
ಬಹಳ ಅಚ್ಚುಕಟ್ಟಾಗಿ ಬರ್ದಾರ ಪುರಾಣದಾಗ.
ಹೌದು.
ಬ್ರಹ್ಮದೇವರ ಪ್ರಯಾಸ ಪಟ್ಟು ಈಶ್ವರನ ಒಲಿಸಿಕೊಂಡಾನ, ಈಶ್ವರನ ಕಡೆ ಬೇಡ್ಕೊಂಡಾನ, ಇಂಥ ಮಗ ಒಬ್ಬ ಇಂಥ ಸಂದರ್ಭಕ್ಕೆ ಬೇಕಾಗಿನಂತ ಬೇಡ್ಕೊಂಡದ್ದು ಮಾತು ಕರೆ.
ಹಾ. ಹೌದು.
ಆದ್ರೆ ಯಾರಿಂದ ಹುಟ್ಟ್ಯಾನಪ್ಪ ಅಂತಂದ್ರ ಪುರಾಣದೊಳಗೆ ಹೆಂಗ ಬರೋದಾರಪ್ಪ ಅಂತಂದ್ರ ಅವನಿಂದ, ಈಶ್ವರನಿಂದ.
ಹಾ. ಹೌದು.
ಯಾರಿಂದ? ಈಶ್ವರನಿಂದ ಗಣಪತಿ ಹುಟ್ಟಿ ಬಂದಾನಂತಕ್ಕಂಥದ್ದು ನಮ್ಮ ಪುರಾಣದೊಳಗ.
ಹಾ. ಹೌದು ಹೌದು.
ಭವಿಷ್ಯ ಪುರಾಣ ಭಾಗ ಒಂದು ಪೇಜ್ ನಂಬರ್ ಎಂಬತ್ನಾಲ್ಕರೊಳಗೆ ಇರ್ತಕ್ಕಂಥ ದೃಷ್ಟಾಂತ ಹಿಂಗೈತಿ.
ಹಾ. ಹೌದು.
ಅದಕ್ಕೆ ಇದ್ರೊಳಗೆ ಏನು ನೀವು ಸಂಶಯ ಮಾಡ್ಕೊತಕ್ಕದ್ದಲ್ಲ,
ಇದೆಲ್ಲ ಕೂಡ್ಸ್ಕೊಂಡ್ ಬರಾಕ್ ಹೋಗ್ಬೇಡ್ರಿಪ್ಪ ನೀವು.
ಹೌದಿಲ್ಲ?
ಹಾ.
ಆ ನೀವು ಕೂಡ್ಸಾಲು ಮಾಡೋದಿತ್ತು ಅಥವಾ ಸಂಶಯನ ಮಾಡ್ಕೋದಿತ್ತಪ್ಪ ಅಂತ ಕೇಳಿದ್ರ, ನಿಮ್ಮದು ಏನಾರ ಹೆಣ್ಣಿನ ವಂಶಾವಳಿ ಬಂದಲ್ಲಿ ಕೂಡಿತ್ತು ಅಂತಂದ್ರ ಇದನ್ನ ನಮ್ಮದೈತಿ ನಮ್ಮವ್ವ ಅಂತ ಹೇಳ್ರಿ.
ಹಾ. ಇದ ಬಿಟ್ಟು ಹಾಡ್ರಿ ಕೂಡ್ಸಾಲಕ್ಕತ್ತೆ ಅಂತ ಹೇಳ್ರಿ.
ಮತ್ತೆ ಇದನ್ನ ಬಿಟ್ಟು ನೀವು ನಮ್ಮದ್ರೊಳಗನ ಏನಾರ ಕಚ್ಚಾಡಕ್ ಬಂದ್ರೆ ಸರಿ ಹೊಂದಂಗಿಲ್ಲ.
ಹೌದು ಹೌದು.
ಈಗ ನಾವು ಹಾಡಿವತ್ತು ನೀವು ಹಾಡಿದಿರ್ಲ, ನಿಮ್ಮದು ಸರಿ ಐತೆ ಅನ್ನೋದು ನೋಡು.
ಹಾ. ಹೌದು.
ಯಾವ ಮಂಗಳ ಚಂಡಿಕಾದೇವಿ ಪ್ರಕೃತಾದೇವಿಯಿಂದ ಮಂಗಳ ಚಂಡಿಕಾದೇವಿ ಹುಟ್ಟಿ ಬಂದ್ಲು. ಮಂಗಳ ಚಂಡಿಕಾದೇವಿನ ಮಂಗಳವಾರ ದಿನ ಪೂಜೆ ಮಾಡ್ಕೋಬೇಕಂತ ಹೇಳಿದ್ರಿ.
ಹೌದು ಹೌದು.
ಪ್ರತಿ ಮಂಗಳವಾರ ಪೂಜೆ ಮಾಡ್ಕೋಬೇಕಂತ ಹೇಳಕತ್ತೀರಿ.
ಹೇಳ್ಯಾರಿಪ್ಪ.
ಮತ್ತೆ ಇವತ್ತು ಯಾವ ವಾರ ಐತಿ?
ಇವತ್ತು ಮಂಗಳವಾರ, ಬುಧವಾರ, ಗುರುವಾರ.
ನಾಳೆ ಯಾವ ಇರ್ತೈತಿ? ನಾಡ್ದ ಮತ್ ಇವತ್ತು ಮಂಗಳವಾರ ಐತಿ, ಇವತ್ತಕ್ಕಿನ ಪೂಜೆ ಮಾಡ್ಕೊಂಡ್ರೆ ಬಂದಿರ್ತಕ್ಕಂಥ ಕಂಟಕ ಬಯಲು ಮಾಡ್ತಾಳೆ.
ಹಾ.
ನಾಳೆ ಬುಧವಾರ ದಿನ ಕಂಟಕ ಬತ್ತಂದ್ರೆ ಯಾರನ್ನ ಪೂಜೆ ಮಾಡ್ಕೊಳ್ಳೋರ?
ನಾ ಯಾರನ್ನ ಮಾಡ್ಕೊಳ್ಳೋರು?
ಹಿಂಗೈತಿ.
ಹಾ.
ಯಾಕಂತಂದ್ರ ನೀವು ವಾರಕ್ಕೊಮ್ಮೆ ಜಳಕ ಮಾಡೋ ಕಂಪನಿ ಅಂತ ನನಗ ಅನ್ಸಾಕತ್ತೈತಿ.
ಹೌದು. ಹೌದು ಹೌದು.
ಹೌದಿಲ್ಲ?
ಹಾ.
ಪ್ರತಿನಿತ್ಯ ಪೂಜೆ ಆಗುವಂತ ತಾಯಿನ ನಾಮಸ್ಮರಣೆ ನೀವು ಮಾಡ್ರಿ.
ಹೌದು. ಹಾ ಹಾ.
ಪ್ರತಿನಿತ್ಯ ಪೂಜೆ ಆಗ್ತಕ್ಕಂಥ ಗಣಪತಿ ನಾಮಸ್ಮರಣೆ ನಾವು ಮಾಡಿವು.
ನಾವು ಮಾಡೇವು.
ಹೌದಿಲ್ಲ?
ಹೌದು.
ಇದು ಒಂದು ಕಡೆ ಇರಲಿ.
ಹಾ.
ಆ ಇನ್ನು ಮುಂದೆ ಇದಕ್ಕೆ ಹೆಂಗ್ ಮಾತಾಡ್ತಾರ ನೋಡೋಣ.
ಹೌದು.
ಆದ್ರೆ ನಿಮ್ಮದ್ರೊಳಗೆ ನಮ್ಮದು ಗಂಡಿಂದ ಏನ ಕೂಡದಪ್ಪ ಅಂತಂದ್ರ, ಮಂಗಳ ಚಂಡಿಕಾ ದೇವಿಗೆ ಮಂಗಳ ಚಂಡಿಕೆ ಅಂತ ಹೆಸರು ಬರಬೇಕಾದ್ರೆ ನಮ್ಮಪ್ಪ ಮಂಗಳ ರಾಜ ಇದ್ದವ ಕಾರಣೀಕರ್ತ.
ಹಾ. ಹೌದು.
ಹೆಂಗತ್ ಕೇಳು, ಪುರಾಣದೊಳಗೆ ಹೆಂಗ್ ಬರ್ದಾರಪ್ಪ ಅಂತಂದ್ರ, ಮಂಗಳ ರಾಜನಿಗೆ ಅಭಿಷ್ಟಳಾದ ದೇವತೆಯಾದ ಕಾರಣದಿಂದ ಅವಳಿಗೆ ಮಂಗಳ ಚಂಡಿಕೆ ಎಂದು ಹೆಸರು ಬಂದಿತ್ತು ಅಂತೇಳಿ ನೀವು ಹಾಡಿರ್ತಕ್ಕಂಥ ಪುರಾಣದೊಳಗೆ ಐತಿ.
ಹಾ. ಹೆಂಗ ಬರ್ದಾರಿ ಸರ? ಹೌದು ಹೌದು.
ಹೌದಿಲ್ಲ?
ಇಲ್ಲಿ ನಮ್ಮ ಕೂಡ್ಸಾಲಕ್ಕ.
ಇಲ್ಲಿ ಗಂಡಿಂದ ಬಂದು ಅಲ್ಲಿ ಹತ್ತಾಕತೈತಿ.
ಹೌದು.
ಇದಕ್ಕ ಇದನ್ನ ನೀವು ಬಿಟ್ಟು ಹಾಡ್ಬೇಕಾಕೈತಿ.
ಹಾ ಹಾ.
ಹೌದಿಲ್ಲ?
ಹೌದು.
ಆ ಹಿಂಗೇನಾರು ಹಾಡಿಕೆ ಮಾಡೋದಿತ್ತಂದ್ರ ಮಾಡ್ರಿ.
ಹೌದು.
ಮತ್ತೆ ಇಲ್ಲಪ್ಪ ಅಂತಂದ್ರೆ ನಿಮ್ಮ ತಾಯಿದ ಏನೇನೈತಿ ಪವಾಡ ಹಾಕಿದ್ ಹೇಳ್ರಿ, ನಮ್ಮ ಗಂಡಿಂದ ಏನೈತಿ ನಾವು ಹೇಳ್ತೀವಿ. ಇದು ಸೀರಿಯಲ್ ಪ್ರಕಾರ ವಿಷಯ ಇರ್ತಕ್ಕಂಥ ಮಾತ.
ಹೌದು ಹೌದು.
ಇನ್ನು ಈ ಪಾಳ್ಯದೊಳಗೆ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತು ನೋಡಿ ಒಂದು ಗುಡಿ ಕಟ್ಲಿ, ಒಂದು ಬಿಲ್ಡಿಂಗ್ ಹಾಕ್ಲಿ, ತಳಪಾಯ ಅಂತಕ್ಕಂಥದ್ದು ಇರ್ತದ.
ಹೆಂಗ್ರಿ ಸರ? ಹಾ.
ಹೆಣ್ಣ ಗಂಡ ಹಾಡಿಕೆಗಿನೂ ಒಂದು ತಳಪಾಯ ಅದ.
ಹೌದು ಹೌದು.
ಹೌದಿಲ್ಲ?
ಹಾ.
ನೋಡು, ಶೂನ್ಯದೊಳಗ, ಆದಿ ಒಳಗ, ನಿರಂಕಾರದೊಳಗ, ಅನಾದಿ ಒಳಗ ನಮ್ಮವ್ರು ಯಾರಿದ್ರು ನಿಮ್ಮವ್ರು ಯಾರಿದ್ರು ಅಂತಕ್ಕಂಥ ದೈವ ಪರೀಕ್ಷೆ ಮಾಡ್ತಿರ್ತದ.
ಹೌದು. ಕೇಳ್ತಾರ್ರಿಯಪ್ಪ.
ಹೌದಿಲ್ಲ?
ಹಾ.
ಅದಕ್ಕ ಹೆಂಗಪ್ಪ ಅಂತ ಕೇಳಿದ್ರ, ನೋಡು, ಸೂರ್ಯ ಚಂದ್ರ ಇಲ್ಲ, ಗ್ರಹ ನಕ್ಷತ್ರ ಇಲ್ಲ, ಒಟ್ಟಾರೆ ಗಿಡ ಗಂಟೆ ಇಲ್ಲ, ಏನೇನು ಇಲ್ಲ, ಶೂನ್ಯ ಆಗಿತ್ತು.
ಹೆಂಗ್ರಿ ಸರ? ಹೌದು. ಹಾ.
ಆ ಶೂನ್ಯಮಯದೊಳಗ ನನ್ನಪ್ಪ ಜ ಶೂನ್ಯಮಯವಾಗಿರ್ತಕ್ಕಂಥ ಜಗತ್ತಿನೊಳಗ ನನ್ನಪ್ಪ ಭಗವಾನ್ ಸದಾಶಿವ ಅಂತಕ್ಕಂಥ ಒಬ್ಬನೇ ಇದ್ದ.
ಹೌದು. ಹಾ.
ಅವಾಗ ಯಾವ ಹೆಂಗಸರು ಇಲ್ಲ, ಗಂಡಸರು ಇಲ್ಲ, ಯಾವ ದೇವತೆಗಳು ಇಲ್ಲ, ದಾನವರು ಇಲ್ಲ, ಮಾನವರು ಇಲ್ಲ, ಒಟ್ಟ ಏನೇ ಏನೂ ಇಲ್ಲ.
ನೋಡಕ್ಕೇನು ಕಾಂತ್ರಿಕ್ಕಿಲ್ಲ. ಹೌದು.
ಅವಾಗ ಶೂನ್ಯವಾಗಿತ್ತು.
ಹಾ.
ಶೂನ್ಯ ಅಂದ್ರೆ ಏನೂ ಇಲ್ಲ ಅಂತ ಅರ್ಥ.
ಜೀರೋ.
ಹೌದಿಲ್ಲ?
ಹೌದು.
ಶೂನ್ಯ ಇತ್ತು. ಶೂನ್ಯದೊಳಗೆ ನನ್ನಪ್ಪ ಭಗವಾನ್ ಸದಾಶಿವ ಇದ್ದ.
ಹಾ.
ಅದೇ ಭಗವಾನ್ ಸದಾಶಿವಗ ವಿಶ್ವ ವಿದ್ವಾಂಸರು ಏನಂತ ಕರೆದಾರಪ್ಪ ಅಂತಂದ್ರೆ ಈಶ್ವರ ಅಂತಕ್ಕಂಥ ನಾಮವನ್ನ ಕರೆದಾರ.
ಹೌದು.
ಅದೇ ಈಶ್ವರನ ಬಲಭುಜದಿಂದ ಬ್ರಹ್ಮ ಹುಟ್ಟ್ಯಾನ, ಎಡಭುಜದಿಂದ ವಿಷ್ಣು ಹುಟ್ಟ್ಯಾನ, ಹೃದಯದಿಂದ ರುದ್ರ ಹುಟ್ಟ್ಯಾನ. ಗಂಡಿಗೆ ಗಂಡ ಮೂರು ಮಂದಿ ಮಕ್ಕಳು ತಯಾರಾದ್ರಿ ಇಲ್ಲಿ.
ಹೌದು ಬಂಟ.
ಹೌದಿಲ್ಲ?
ಹಾ.
ಇವತ್ತು ನೀವು ಶೂನ್ಯದೊಳಗೆ ಬಂದ ಪ್ರಕೃತ ದೇವಿ ನಾಮ ಇಟ್ಟರಿ.
ಹೌದು.
ಪ್ರಕೃತ ದೇವಿಗೆ ಎಷ್ಟು ಮಂದಿ ಹೆಣ್ಣು ಮಕ್ಕಳು ಹುಟ್ಟ್ಯಾರೋ, ಅವ್ರೇನು ಮುಂದೆ ಕಾಯಕ ಮಾಡಕತ್ತಾರ ಅನ್ನೋದು ಮುಂದಿನ ಪಾಳಕ್ಕೆ ನಿಮ್ಮದು ಬರ್ಬೇಕಾಕತ್ತಿ.
ಬರ್ತೈತಿಯಪ್ಪ, ಬರ್ತೈತೆ, ಬರ್ತೈತಿ.
ಹೌದಿಲ್ಲ?
ಹೌದು.
ಇನ್ನು ಹೆಂಗಪ್ಪ ಅಂತ ಕೇಳಿದ್ರೆ, ಇದೇ ನನ್ನಪ್ಪ ಬ್ರಹ್ಮದೇವರ ಸೃಷ್ಟಿ ಮಾಡ್ತಾನ, ವಿಷ್ಣು ಪಾಲನ ಮಾಡ್ತಾನ, ರುದ್ರ ಸಂಹಾರ ಮಾಡ್ತಾನ.
ಹೌದು ಹೌದು.
ನನ್ನಪ್ಪ ಮೂರು ಮಂದಿಗೆ ಮೂರು ಕೆಲಸ ಹಚ್ಚಾನ.
ಹಾ.
ಇವರು ಮೂರು ಮಂದಿ ಏನೇನು ಪವಾಡ ಮಾಡ್ಯಾರ ಅನ್ನೋದು ಹೊತ್ತು ಮುಣಗುತ್ತನ ಹಾಡಿನ ಮೂಲಕ ಮಾತಿನ ಮೂಲಕ ಹೇಳುದೈತಿ.
ಹೌದು. ವರ್ಣನೆ ಮಾಡಿ ಹೇಳೋದು ನಮ್ಮದೈತಪ್ಪ.
ಇದು ನಮ್ಮ ಕೆಲಸ ಐತಿ.
ಹೌದು.
ಇನ್ನು ಅದರ ಜೊತೆಗೆ ಕಮಿಟಿ ಅವರು ಕೆಲವೊಂದು ನಿರ್ಣಯಗಳನ್ನು ಕೊಟ್ಟಾರ ಇಲ್ಲಿ.
ರೂಲ್ಸ್ ಭಾಳ ಹೇಳ್ಯಾರಿಪ್ಪ ನಮ್ಮ ಜಡ್ಜರು.
ಹೌದಿಲ್ಲ?
ಹಾ.
ಅವಕ್ಕ ಆ ಕಮಿಟಿಯವರ ಮಾತಿನ ಪ್ರಕಾರ ನಮ್ಮ ಸವಾಲ್ ಚೀಟಿ ರೆಡಿ ಇದಾವ್ರಿ.
ಸರ್, ನಮ್ಮ ಚೀಟಿ ರೆಡಿ ಇದಾವ ನೋಡ್ರಿಪ್ಪ.
ಆ ಸರ್ಜೋಡಿ ಕಲಾವಂತನ ಕೇಳ್ರಿ.
ಹೌದು.
ಸವಾಲ್ ಚೀಟಿ ಓದಂದ್ರೆ ಓದ್ತೀವಿ, ಎರಡು ಒಮ್ಮೆ ಓದಾಕ ಹಚ್ತೀವಿ ಅಂತಂದ್ರೆ ಒಮ್ಮೆ ಓದಾಕ ಹಚ್ರಿ.
ಆಮೇಲೆ ಅಂದ್ರ ಆಮೇಲೆಪ್ಪ ಸರ.
ಮತ್ತ ಕಾಮಿಡಿ ಕಿಲಾಡಿಗಳು ನಾವು ಗುರುಗಳು ಅಂತಂದ್ರ
ಇಪ್ಪಾಳಿ ಮುಗ್ಯಾನ ತಗೋತೀರಿ, ಅವರು ಬರ್ಲಿ, ಬರ್ತೀರಿ, ಅವ್ರು ಬರತ್ತಾರ. ಅದಕ್ಕ ವಿಷಯಗಳು ಹೆಂಗಪ್ಪ ಅಂತ ಕೇಳಿದ್ರೆ ಹೆಣ್ಣು ಹೆಚ್ಚು ಗಂಡು ಹೆಚ್ಚು ಗುರುತಾಗ್ಬೇಕನ್ನುವಂತ ಮಾತು ಹೇಳ್ಯಾರ ಅವರು.
ಹೌದು ಹೇಳ್ಯಾರಿ ಸರ್, ಹೇಳ್ಯಾರ.
ಹೌದಿಲ್ಲ?
ಹಾ
ಅದಕ್ಕೆ ಹದಿನೆಂಟು ಪುರಾಣದಾಗ ತಾಯಿ ಹೇಳಿರ್ತಕ್ಕಂಥ ಮಾತೇನ, ತಂದೆ ಹೇಳಿರ್ತಕ್ಕಂಥ ಮಾತೇನ, ಗಂಡು ಹೆಚ್ಚಂದರು ನೀ ಹೆಣ್ಣಿಗೆ ಹೆಚ್ಚಂದರು ಚರ್ಚೆ ಆಗ್ತಕ್ಕಂಥ ಮಾತೈತಿ.
ಹೌದು ಹಾ
ಇವತ್ತು ನೋಡಿಲಿ, ಗಂಡ ಹಾಡ್ಲಿಕ್ಕೆ ಬಂದೀವಿ ಅಂದ ಬಳಿಕ ಗಂಡೆ ಹೆಚ್ಚತ್ತ ನಾವು ಅನ್ನೋರು, ಹೆಣ್ಣೆ ಹೆಚ್ಚತ್ತ ಅವ್ರನ್ನವರು.
ಹೌದು
ಹೆಂಗ ಹೆಚ್ಚ ಅನ್ನೋದು ದೈವಕ್ಕೆ ಗುರುತಾಗ್ಬೇಕಲ್ಲ, ಹೌದಿಲ್ಲ?
ತಿಳಿಸಿ ಹೇಳ್ಬೇಕ್ರಿ ಸರ. ಹೌದು.
ಇವತ್ತು ವಿಚಾರ ಮಾಡುವಂತ ಮಾತೈತಿ.
ಹಾ
ಬರ್ರಿ ಸರ್. ಹಲ್ ಎಲ್ಲ ಸೋಮಲಿಂಗೇಶ್ವರ ಗಾಯನ ಸಂಘ ನಿಪನಾಳ ಹರದೇಶಿ ಕಲಾ ತಂಡದ ಪ್ರಶ್ನೆಗಳು ಈ ರೀತಿ ಇರುತ್ತವೆ. ಒಂದನೇದು, ಪರಮೇಶ್ವರನ ಏನತ್ತಿನ ಏನ ಏನಲ್ಲ ತತ್ವ. ಎರಡನೇದು, ರಾಮನ ಇನ್ನು ಯಾವ ಪುರುಷನೊಡನೆ ಏಕಾಂತದಲ್ಲಿದ್ದ. ಮೂರನೇ ಪ್ರಶ್ನೆ, ವಿಷ್ಣು ಏನು ಭರತ ರತ್ನಗಳನ್ನು ಏನ ಏನು ಮಾಡಿದ. ನಾಲ್ಕನೇ ಸವಾಲ, ಅಹಲ್ಯೆ ಏಣಿಯನ್ನು ಬೇಡಿದಳು. ಐದನೇ ಪ್ರಶ್ನೆ, ಘೃತಾಚಿಯು ಏನಕ್ಕೆ ನಡೆದಳು. ಆರನೇ ಸವಾಲ, ರೇವತಿಯ ಏನೆಯ ಮೇಲೆ ಪರಮೇಶ್ವರನ ತನ್ನ ವರದ ಏನ ಇಟ್ಟ ಅಂತಕ್ಕಂಥವು ನಮ್ಮ ಆರು ಪ್ರಶ್ನೆ ತೋರಿಸ್ಯಾರ.
ಹಲೋ, ನಾಗೇಶ ಮೇಳದವರ ಸವಾಲು ಹೆಂಗಪ್ಪ ಅಂದ್ರೆ, ಒಂದನೇ ಸವಾಲ ಪ್ರಕೃತಿ ಏನ ಮಾಡುತ್ತಾಳೆ, ಎರಡನೇ ಸವಾಲ ನಂದಾದೇವಿ ಅವಸ್ಥೆ ಉಳ್ಳದು ನಂದಿಯ ಪುರಾಣ, ಮೂರನೇ ಸವಾಲ ಸೀತೆಯು ಯಾವನನ್ನು ಹಿಂಬಾಲಿಸಿದಳು, ನಾಲ್ಕನೇ ಸವಾಲ ಅಗ್ನಿಯು ಏನ ಯಾವನೇ ಎಂದು ವಿವಾದಿಸಿದನು, ಐದನೇ ಸವಾಲ ಶಿವ ಯಾವ ಜ್ಞಾನವನ್ನು ಉಪದೇಶಿಸಿದ, ಆರನೇ ಸವಾಲ ವಿಷ್ಣುವಿನ ಮಾಯೆಯನ್ನು ತಿಳಿಯಬೇಕಿ ಎಂದು. ನಮ್ಮ ಒಟ್ಟು ಆರು ಸವಾಲುಗಳು. ತೋರಿ ಗುರುಗಳು.
ಅವ್ರಿಗೆ ಒಂದೊಂದು ಕೊಡ್ರಿ ಸರ, ನಿಮ್ ಕಡೆ ಒಂದ್ ಇಟ್ಕೊರಿ, ಚೀಟಿ ಎರಡು ಬರ್ದೀವಿ. ಹಾ, ಅದಕ್ಕ ನೀನ್ ನುಂಗಪ್ಪ ಇಂದಲ್ಲ.
ಹಾ ಹೇಳು ಸರ್ ನೀವು
ಅದಕ್ಕೆ ಹೇಗಪ್ಪ ಅಂತ ಕೇಳಿದ್ರ, ಇವತ್ತು ಗಂಡ ಹೆಚ್ಚ ಹೆಣ್ಣು ಹೆಚ್ಚ ಅಂತಕ್ಕಂಥ ವಾದ ನಡೆದೈತ್ಲ.
ಹೆಂಗ್ರಿಪ್ಪ? ಹೌದು ಹೌದು
ಇವತ್ತು ಸಮಾಜದೊಳಗೆ ಹೆಂಗ ನಡೆದದ, ಹದಿನೆಂಟು ಪುರಾಣದೊಳಗೆ ಹೆಂಗ ನಡೆದದ ಅಂತಕ್ಕಂಥ ದೈವಕ್ಕೆ ತಿಳಿಬೇಕಾಕೈತಿ.
ಹೌದು. ಹಾ ಹಾ ಹೌದು.
ಹೌದಿಲ್ಲ? ಹದಿನೆಂಟು ಪುರಾಣದೊಳಗೆ ಒಂದು ಮಾತು ಬರ್ದಾರು.
ಹೆಂಗ ಬರ್ದಾರಿ ಸರ?
ಹರಿದಿರ್ತಕ್ಕಂಥ ತಾಯಿ ಒಂದು ಮಾತು ಹೇಳ್ತಾಳು.
ಏನ್ ಹೇಳ್ಯಾರಿಪ್ಪ?
ಏನ ಹೇಳ್ತಾಳ ಅಂತ ಕೇಳಿದ್ರ, ಹರಿದಿರ್ತಕ್ಕಂಥ ತಂದೆ ತಾಯಿ ಕಿತ್ತ, ಬಂಧು ಬಳಗದವರ ಕಿತ್ತ, ಆಸ್ತಿ ಅಂತಸ್ತ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಕಿತ್ತನು
ಹಾ ಹೌದು. ಮತ್ತು ರತ್ನಕ್ಕಿಂತನೂ
ಹೊಟ್ಟಿಲೆ ಹುಟ್ಟಿದಂತ ಗಂಡ ಮಗನ ಹೆಚ್ಚು ಅಂತ ಹೇಳಲ್ಲ. ಅದಕ್ಕೆ ಇವತ್ತು ನಾವು ಗಂಡ ಹೆಚ್ಚ ಗಂಡ ಮಕ್ಕಳು ಹೆಚ್ಚ ಅಂತ ಹೇಳಕತ್ತೀವಿ.
ಹೌದು ಹೌದು.
ಸರಿಜೋಡಿ ಕಲಾವಂತರು ಬಂದು ಇದಕ್ಕೂ ವಾದ ಮಾಡ್ಬೇಕ.
ಹಾ ಹೆಂಗ ಕೊಡ್ಬೇಕ್ರಿ?
ಹೆಂಗ ಒಟ್ಟ ಹರಿದಿರ್ತಕ್ಕಂಥ ತಂದೆ ಹೇಳಿರ್ಬೇಕು, ಬಂಧು ಬಳಗ ಆಸ್ತಿ.
ಅಂತಸ್ತ ರೊಕ್ಕ ರೂಪಾಯಿ ಕಿತ್ತನು ಹೊಟ್ಟಿನ ಹುಟ್ಟುವಂತ ಹುಟ್ಟಿದಂತ ಹೆಣ್ಣು ಮಗಳು ಹೆಚ್ಚತ್ತೇಳಿ ಹೇಳಿರಪ್ಪ ಅಂತಂದ್ರ ಇದಕ್ಕೆ ಸಮ ಆಗ್ತದ.
ಹಾ. ಹಾ. ಹೌದು ಹೌದು.
ಹೌದಿಲ್ಲ? ಇನ್ನೊಂದು ಮಾತು ಬರ್ದಾರ ಪುರಾಣದೊಳಗ.
ಏನ ಬರ್ದಾರಿ ಸರ?
ಒಂದಲ್ಲ ಎರಡಲ್ಲ ಹತ್ತು ಹೆಣ್ಣು ಹಡಿದ್ರು ತಂದೆ ತಾಯಿ ಜನ್ಮಕ್ಕ ಮುಕ್ತಿ ಇಲ್ಲ.
ಹೌದು. ಹಾ.
ಮುತ್ತಿನಂತ ಒಂದೇ ಒಂದು ಗಂಡ ಮಗ ಹುಟ್ಟಿತಪ್ಪ ಅಂತಂದ್ರೆ ಹರಿದಿರ್ತಕ್ಕಂಥ ತಂದೆ ತಾಯಿ ಜನ್ಮಕ್ಕೆ ಮುಕ್ತಿ ಐತಿ ಅಂತಕ್ಕಂಥ ಮಾತು ಬರೆದಿರ್ತಾರೆ.
ಹೌದು.
ಮಾನವ ಜನ್ಮಕ್ಕೆ ಬಂದು ನಾವೆಲ್ಲರೂ ಮುಕ್ತಿ ಹೊಂದಬೇಕಾಗ್ಯದ.
ಹೌದು ಹೌದು.
ಮುಕ್ತಿ ಹೊಂದಬೇಕಾದ್ರೆ ಸಂಸಾರ ಜಂಜಾಟ ಜಂಜಾಟದೊಳಗೆ ಇದ್ದುಕೊಂಡು ಏನು ಮಾಡ್ಬೇಕಾಗ್ಯದ?
ಹಾ. ಏನ್ ಮಾಡ್ಬೇಕ್ರಿಪ್ಪ?
ಗಂಡ ಮಕ್ಕಳು ಹುಟ್ಟಿದಾಗ ಮಾತ್ರ ನಮ್ಮ ಜನ್ಮಕ್ಕೆ ಮುಕ್ತಿ ಅದ, ಜನ್ಮಕ್ಕೆ ಸ್ವಾರ್ಥ ಅದ, ಮನೆಗೆ ದೀಪ ಹತ್ತದ.
ಹೌದು ಹೌದು.
ಇದು ಹಿಂಗಿರ್ತಕ್ಕಂಥ ಮಾತು ಗಂಡಿನ ಪಾರ್ಟಿ ವಾದ ಐತಿ.
ಹೌದು.
ಅದಕ್ಕೆ ಕಮಿಟಿ ಗುರುಗಳು ಇನ್ನೊಂದು ಮಾತು ಹೇಳ್ಯಾರು.
ಏನ್ ಹೇಳ್ಯಾರಿ ಸರ?
ಪಾಳ್ಯಕ್ಕೆ ಒಂದೊಂದು ಘರ್ಷಣೆ ಕೇಳಿ, ಆ ಕೇಳಿರ್ತಕ್ಕಂಥ ಘರ್ಷಣೆ ಬತ್ತಂದ್ರೆ ಹೇಳಿ, ಬರ್ಲಿಕ್ಕಂತಂದ್ರೆ ನಿಮ್ಮ ಪಾಳ್ಯದೊಳಗೆ ನೀವೇ ಉತ್ತರ ಕೊಡ್ರಿ ಅನ್ನುವಂತ ಮಾತು ಹೇಳ್ಯಾರ.
ಹೌದು. ಹೌದು ಹೌದು.
ಆ ಈ ಕಡೆ ಸವಾಲದ್ದು ನೋಡ್ಬೇಕಂತದ, ಆ ಕಡೆ ಘರ್ಷಣೆದು ನೋಡ್ಬೇಕಂತಂದ್ರೆ ಸಮಯ ಹೋಗ್ತದ.
ಹೌದು.
ಘರ್ಷಣೆ ಸಿಕ್ಕರೆ ಸಿಗ್ಲಿ, ಸಿಗದ್ರೆ ಬಿಡ್ಲಿ, ಕೇಳುದು ನಮ್ಮ ಧರ್ಮ ಐತಿ.
ಹಾ ಹಾ. ಹೌದು.
ಅದತ್ತಮ ಮಾನವ ಜನ್ಮಕ್ಕೆ ಬಂದ ನಾವೆಲ್ಲರೂ ಆಟಾಗ್ಲಿ ಈಟಾಗ್ಲಿ ದಾನ ಮಾಡ್ಬೇಕು, ಧರ್ಮ ಮಾಡ್ಬೇಕಂತಕ್ಕಂಥ ಅಭಿಪ್ರಾಯ ಇದ್ದೇ ಇರ್ತೈತಿ.
ಹೌದು ಹೌದು.
ಹೌದಿಲ್ಲ?
ಹಾ.
ಆ ದಾನ ಮಾಡ್ಬೇಕಂತಕ್ಕಂಥದ್ದೆಲ್ಲ ಎಲ್ಲರೂ ಕೂಡ ನಾವು ದಾನ ಮಾಡಿ ಒಂದಾಗ ಇಲ್ಲಿ ತಾಯಿ ಜಾತ್ರೆ ನಡೆದದ.
ಹೌದ್ರಿಪ್ಪ.
ಹಂಗ ದಾನ ಮಾಡ್ಬೇಕಾದ್ರ ಯಾವ ಕಾಲ ಪುಣ್ಯದ ಕಾಲ ಎನಿಸ್ತತಿ?
ಹಾ. ಹೌದು ಹೌದು.
ದಾನ ಮಾಡಾಕ ಯಾವ ಕಾಲವೇ ಪುಣ್ಯದ ಕಾಲ.
ಹಾ. ಹೌದು.
ಹೌದಿಲ್ಲ?
ಹಾ.
ನೋಡು ನಾವು ಗುರುಗಳು ಬರೆದಿಟ್ಕೋಬೇಕ್ರಿ, ಮತ್ ನೀವು ನಮ್ಮನ್ನ ಕೇಳ್ಬೇಡ್ರಿ ಹೇಳಿ.
ಬರ್ಕೋರಿ ಸರ ನೀವು.
ದಾನಕ್ಕ ಯಾವ ಕಾಲವೇ ಪುಣ್ಯದ ಕಾಲ.
ಹಾ. ಹೌದು.
ಹಿಂಗೈತಿ. ಸರ್ಜೋಡಿ ಕಲಾವಂತರು ಬಂದು ಹೇಳಿ ಬರ್ದಕ್ಕೆ ಬಿಡ್ಲಿ. ನಾವು ಇದೇ ಪ್ರಶ್ನೆ ತೆಗಿಯಾಕತ್ತಿದ್ದೀವಿ, ಘರ್ಷಣೆ ಅವ್ರದ್ದು ನೋಡಿಲ್ಲ. ಅವ್ರು ಕೇಳ್ತಕ್ಕಂಥ ಘರ್ಷಣೆ ನಮಗೆ ಸಿಕ್ಕಿಲ್ರಿ ಗುರುಗಳ.
ಹೌದು.
ಅವ್ರ ಪಳೆದಾಗ ಅವ್ರ ಕಡೆನ ಉತ್ತರ ಇಸ್ಕೊರಿ.
ಹಾ.
ಸರಿ, ಅದಕ್ಕೆ ಯಥಾ ಪ್ರಕಾರ ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತು ಗಂಡ ಹೆಚ್ಚ ಗಂಡ ಮಗ ಹೆಚ್ಚ ಅನ್ನುವಂತ ವಾದ ಮಾಡಿವಿ.
ಹೆಂಗ್ರಿ ಸರ? ಹೌದು.
ಯಥಾ ಪ್ರಕಾರ ಗಂಡನ ಹೆಂಡತಿಗೆ ದೇವರಂತಕ್ಕಂಥ ಮಾತನ್ನ ಹೆಂಗಪ್ಪ ಅಂತ ಕೇಳಿದ್ರ, ಹೆಣ್ಣ ಮಕ್ಕಳು ಇವತ್ತ ಸೌಭಾಗ್ಯವತಿರಾಗಿರ್ಬೇಕಾದ್ರ ಹೆಣಿ ಮೇಲೆ ಕುಂಕುಮ, ಕೊರಳಾಗ ತಾಳಿ, ಕಾಲಾಗ ಕಾಲುಂಗುರ, ಮುತ್ತೈದೆ ಭಾಗ್ಯ ಅಂತಕ್ಕಂಥದ್ದು ಯಾರು ಕೊಟ್ಟರಪ್ಪ ಅಂತಂದ್ರೆ ಮಾಡ್ಕೊಂಡಿರ್ತಕ್ಕಂಥ ಗಂಡ ಮಾತ್ರ ಕೊಟ್ಟಾನ.
ಹಾ. ಹೆಂಗ್ರಿ ಸರ? ಹಾ. ಹೌದು.
ಹೌದಿಲ್ಲ?
ಹಾ.
ಆ ಯಾವ ರೀತಿ ಕೊಟ್ಟಾನ ಆಕಿದಿಂದ ಅವನಿಂದ ಹೆಂಡತಿಗೆ ಏನೇನು ಲಾಭ ಆಗ್ಯದ, ಎಂತ ಸೌಭಾಗ್ಯ ಸಿಕ್ಕೈತಿ ಅನ್ನುವಂಥದ್ದು ಒಂದು ಐದೇ ಐದು ನೋಡಿ ಪದ್ಯ ರೂಪದಲ್ಲಿ ಹಾಡಿ ಸಿರಿಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡುತ್ತಮ್ಮ.
ಹಾ. ಹೌದು. ಕೊಟ್ಟ ಬಿಡೋಣ್ರಿ ಸರ.